ನನ್ನ ಮದುವೆಗಿಂತ ಮುಂಚೆ ಅಣ್ಣ
ಕಡಿಮೆ ಜನ ಇದ್ರು, ಹಾಗೆ ಭಟ್ರು
ಹಾ, ಸೇಮ್ ನಾಗವಲ್ಲಿ.
ಯಾರು ಕೂಡ ಬರೋದಿಲ್ಲ.
ಮಳೆ.
ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ಸಂಜೆಯ ವ್ಲಾಗ್ ಇದು. ನಾನು ಸ್ವಲ್ಪ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸ್ಕೊಳ್ತಾ ಇದ್ದೆ. ಗಂಟೆ ಸುಮಾರು ಮೂರುವರೆ ಆಗಿತ್ತು. ಇವತ್ತು ಮಧ್ಯಾಹ್ನ ಏನ್ ನಿದ್ರೆ ಮಾಡ್ಲಿಲ್ಲ. ಕೆಲವೊಂದಿನ ಮಧ್ಯಾಹ್ನ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬೇಕು ಅಂತ ಅನ್ಸ್ತದೆ, ಹಾಗಂತ ಎಲ್ಲಾ ದಿನ ಮಲ್ಕೊಳ್ತೀನಿ ಅಂತ ಅಲ್ಲ. ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ಜೋಡ್ಸ್ಕೊಂಡಿದ್ದಾಯ್ತು. ಹಾಗೆ ಇವಾಗ ಟೀ ಮಾಡ್ಕೊಳ್ಬೇಕು. ನಮ್ಮನೆಯವರು ಸ್ವಲ್ಪ ಬೇಗನೆ ಇವತ್ತು ಶಾಪಿಗೆ ಹೋಗ್ತಾರೆ, ಹಾಗಾಗಿ ಟೀಗೂ ಕೂಡ ಇಡ್ತಾ ಇದ್ದೀನಿ. ಹಾಲನ್ನ ಕಾಯ್ದಕ್ಕೆ ಇಡ್ತಾ ಇದ್ದೀನಿ. ಮೊದ್ಲಿಗೆ ಬೆಳಿಗ್ಗೆ ಹಾಲ್ ತಗೊಂಡಿದ್ದು ಹಾಗೆ ಫ್ರಿಡ್ಜ್ ಅಲ್ಲಿ ಇತ್ತು. ಸ್ವಲ್ಪ ಹಾಲನ್ನ ಕಾಯಿಸ್ದೆ, ಇನ್ನ ಸ್ವಲ್ಪ ಹಾಲನ್ನ ಎತ್ತಿಟ್ಟಿದ್ದೀನಿ. ಪಾತ್ರೆ ಸ್ಟ್ಯಾಂಡಿಗೆ ಪಾತ್ರೆ ಎಲ್ಲ ಹಾಕೊಳ್ತಾ ಹಾಗೆ ಟೀ ಕೂಡ ಮಾಡಿದ್ದಾಯ್ತು. ಟೀ ಕೂಡ ಕುಡ್ದು ಪಾತ್ರೆ ಎಲ್ಲ ತೊಳೆದು ನಾನು ಕಸ ಹೊಡಿತಾ ಇದ್ದೆ. ಒಂದು ವಿಡಿಯೋ ಕೂಡ ಎಡಿಟಿಂಗ್ ಆಗ್ತಾ ಇತ್ತು. ವಿಡಿಯೋಗೆ ವಾಯ್ಸ್ ಓವರ್ ಕೂಡ ಕೊಡ್ಬೇಕಿತ್ತು ಇವಾಗ ನಾನು. ಅಷ್ಟರಲ್ಲಿ ಅಮ್ಮ ಕೂಡ ಕಾಲ್ ಮಾಡಿದ್ರು. ಅಮ್ಮನ್ ಜೊತೆ ನಾನು ಮಾತಾಡ್ತಾ ಇದ್ದೆ.
ಇವತ್ತು ಶನಿವಾರ, ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ದೀನಿ. ಇವತ್ತು ಸೆಕೆಂಡ್ ಡೇ, ನಾಳೆ ಒಂದಿನ ಹೋದರೆ ಆಯಿತು. ಗಂಟೆ ಸುಮಾರು ಎಂಟು ಮುಕ್ಕಾಲು. ನಿನ್ನೆ ಸ್ವಲ್ಪ ಬೇಗನೆ ಹೋಗಿದ್ವಿ, ತುಂಬ ಹೊತ್ತು ಕುಂತಿದ್ವಿ. ಹಾಗಾಗಿ ಇವತ್ತು ಸ್ವಲ್ಪ ಸರಿಯಾದ ಸಮಯಕ್ಕೆ ಹೋಗುವ ಅಂತ. ಒಂಬತ್ತಕ್ಕೆ ಐದು ನಿಮಿಷ ಇರುವಾಗ ಇಲ್ಲಿಂದ ಹೊರಟ್ರೆ ಸರಿ ಆಗ್ತದೆ. ನಮ್ಮ ಮನೆಯಿಂದ ದುರ್ಗಾಕೇರಿ ತುಂಬ ದೂರ ಅಲ್ಲ, ಒಂದು ಐದು ನಿಮಿಷ ಅಲ್ಲ ರೀ?
ಹ್ಮ್.
ಟೂ ವೀಲರಲ್ಲಿ ಐದೇ ನಿಮಿಷ ಅಷ್ಟೇ.
ಐದು ನಿಮಿಷ.
ಅಲ್ಲೇ ಹೋಗಿ ಪೂಜೆ ಸಾಮಗ್ರಿ ಎಲ್ಲ ತಗೊಳ್ಬೇಕು. ಹೋಗುವ.
ಹ್ಮ್.
ಹ್ಞೂ ಒಂದು ಕಾಟನ್ ಸೀರೆ ಹಾಕ್ಕೊಂಡಿದ್ದೀನಿ, ಸಿಂಪಲ್ ಸೀರೆ. ಈ ಸೀರೆಗೂ ಅಷ್ಟೇ ಬ್ಲೌಸ್ ಹಾಳಾಗಿತ್ತು, ಇದಕ್ಕೆ ಬ್ಲೌಸನ್ನು ನಾನು ಸ್ಟಿಚ್ ಮಾಡಿಸಿದ್ದೀನಿ. ಈ ಸೀರೆಗೆ ಏನಿಲ್ಲ ಅಂತಂದ್ರೂ ಹನ್ನೊಂದು ವರ್ಷ ಆಯಿತು, ಹನ್ನೊಂದರಿಂದ ಹನ್ನೆರಡು ವರ್ಷ ಆಯಿತು. ನನ್ನ ಮದುವೆಗಿಂತ ಮುಂಚೆ ಅಣ್ಣನ ಮದುವೆ ಟೈಮ್ನಲ್ಲಿ ಒಂದು ಕಾಟನ್ ಸೀರೆನ ಇರಲಿ ಅಂತ ಕೊಡಿಸಿದ್ರು, ಹೀಗೆ ನೆನಪಿಗಿರಲಿ ಅಂತ. ಇವತ್ತವರೆಗೂ ಚಂದ ಮಾಡಿ ಇಟ್ಕೊಂಡಿದ್ದೀನಿ. ಅಣ್ಣನ ಮದುವೆ ಡ್ರೆಸ್ಸು ಕೂಡ ತುಂಬ ಚಂದ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗಲೂ ಇದೆ, ಆಮೇಲೆ ತೋರಿಸ್ತೀನಿ ಆಯಿತಾ. ಹೋಗುವ.
ದುರ್ಗಾಕೇರಿ ದಂಡಿನ ದುರ್ಗಾದೇವಿ ದೇವಸ್ಥಾನ ಅಮ್ಮನವ್ರ ಮನೆ ಬಂದು. ಇವತ್ತು ಅಷ್ಟೊಂದು ಜನ ಇರ್ಲಿಲ್ಲ. ಶುಕ್ರವಾರ ನಿನ್ನೆ ದಿನ ತುಂಬಾ ಜನ ಇದ್ರು. ಇವತ್ತು ಕಡಿಮೆ ಜನ ಇದ್ರು. ಹಾಗೆ ಭಟ್ರು ಕೂಡ ಬಂದಿರ್ಲಿಲ್ಲ. ಬೆಳಿಗ್ಗೆ ಬಂದು ದೀಪ ಹಚ್ಚಿ ಪೂಜೆ ಮಾಡಿ ಹೋಗಿದ್ರೇನೋ, ಕೀ ಹಾಕಿಟ್ಟಿದ್ರು. ನಾವು ಬಂದು ಸ್ವಲ್ಪ ಹೊತ್ತು ಕುಂತ್ವಿ ಇಲ್ಲೇನೆ. ನಂತರ ಸುಮಾರು ಹೊತ್ತು ಬಿಟ್ಟು ಭಟ್ರು ಬಂದ್ರು. ದೇವಸ್ಥಾನದ ಮೇಲ್ಗಡೆ ಇಲ್ಲಿ ಮದ್ವೆ ಹಾಲ್ ಕೂಡ ಇದೆ. ಪಕ್ಕದಲ್ಲಿ ಊಟ ಹಾಕ್ತಾರೆ, ಊಟದ ಹಾಲ್ ಇದೆ. ನಾವು ಸುಮಾರು ಹೊತ್ತು ಕುಂತ್ವಿ. ನಂತರ ಭಟ್ರು ಬಂದ್ರು, ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಹ್ಮ್.
ಇದೆಲ್ಲ ಹಾಕಿದ್ದಾರಲ್ಲ, ಇವತ್ತೆಂತ ಫಂಕ್ಷನ್ ಅಂತ?
ನನ್ಗೆ ದೇವಸ್ಥಾನದಲ್ಲಿ ಒಬ್ರು ಅರಿಶಿನ ಕುಂಕುಮ ಕೊಟ್ಟಿದ್ರು, ಒಬ್ರು ಅಜ್ಜಿ ಆಯ್ತಾ. ಆ ಅಂದ್ರೆ ಫುಲ್ ಹಚ್ಚಿದ್ರಲ್ಲ, ರಾಘವೇಂದ್ರ ಹೇಳ್ತಾ ಇದ್ದ ಇವತ್ತು ಅದಕ್ಕೆ ನಾಗವಲ್ಲಿ ತರ ಕಾಣಿಸ್ತಾ ಇದ್ದೀರಿ, ಕನ್ನಡಿನಲ್ಲಿ ಮುಖ ನೋಡಿ ಅಂತ.
ನಿಜ ಹೌದೇನ್ರಿ?
ಇಲ್ಲೋಡು. ಹಾಂ, ಸೇಮ್ ನಾಗವಲ್ಲಿನೇ.
ಸುಳ್ಳೆಲ್ಲ ಹೇಳ್ಬೇಡಿ. ನಿಜ.
ಹ್ಞೂ.
ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ, ಗಂಟೆ ಹತ್ತುವರೆ. ತೆಂಗಿನಕಾಯಿ ತೆಗೆಯೋದಕ್ಕೆ ಬಂದಿದ್ದಾರೆ ಮನೆ ಹತ್ರ. ನಂದೇನು ಕೆಲಸ ಆಗಲಿಲ್ಲ, ಇವಾಗ ಸಿಕ್ಕಾಪಟ್ಟೆ ಕೆಲಸ ಇದೆ. ಮೊದಲಿಗೆ ಲಿಂಬು ಶರ್ಬತ್ ಮಾಡಿಕೊಂಡು ಕುಡಿತೀನಿ, ನಂತರ ಮಿಕ್ಕಿದ ಕೆಲಸ ಇಲ್ಲ.
ಮನೆಗ್ ಬರ್ತಾ ಇದ್ದ ಹಾಗ್ಲೇ ಕೆಲ್ಸ ಕಾದಿತ್ತು ನನ್ಗೆ. ನಿನ್ನೆದು ಸ್ವಲ್ಪ ದಾಲಿತ್ತು, ಬಿಸಿ ಮಾಡ್ದೆ. ಹಾಗೆ ಪಾಯಸ ಕೂಡ ಇತ್ತು, ಅದನ್ನು <laughs> ಬಿಸಿ ಮಾಡಿ ಅನ್ನ ಮಾಡಿ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿ ನನ್ ಕಾಯಿ ಆರ್ಸೋದಕ್ ಹೋದೆ. ರಾತ್ರಿ ಸಾಂಬಾರ್ ಏನಾದ್ರೂ ಮಾಡಿದ್ರೆ ಆಯ್ತು ಅಂತ. ಮೂರ್ ತಿಂಗಳ ಹಿಂದೆ ತೆಂಗಿನಕಾಯಿನ ತೆಗಿಸಿದ್ರು, ಇವಾಗ ಇನ್ನ ಒಮ್ಮೆ ತೆಗಿಸಿದ್ದಾರೆ. ಇನ್ನ ಮಳೆ ಎಲ್ಲ ಸ್ಟಾರ್ಟ್ ಆಗ್ ಆದ್ರೆ ತೆಂಗಿನಕಾಯಿ ತೆಗಿಯೋದಕ್ಕೆ ಯಾರು ಕೂಡ ಬರೋದಿಲ್ಲ. ಜೂನ್ ಜುಲೈಯಲ್ಲೆಲ್ಲಾನು ಫುಲ್ ಮಳೆ ಅಲ್ವಾ, ಹಾಗಾಗಿ ಎಲ್ಲರೂ ಒಟ್ಟಿಗೆ ತೆಂಗಿನಕಾಯಿನ ತೆಗಿಸ್ತಾರೆ ಈ ತರ, ನಂತರ ಡಿವೈಡ್ ಮಾಡ್ಕೊಳ್ತಾರೆ. ಒಬ್ಬೊಬ್ರ ಮನೆಗೆ ಏನಿಲ್ಲ ಅಂತಂದ್ರುನು ಒಂದ್ ನೂರ ಇಪ್ಪತ್ತು ನೂರ ಐವತ್ ಕಾಯಿ ಬರ್ತದೆ. ನಾಲ್ಕ್ ಮನೆ ಇದೆ ಅಲ್ವಾ, ಅಂದ್ರೆ ಎಲ್ಲರಿಗೂ ತಿನ್ನೋದಕ್ಕೆ ತೆಂಗಿನಕಾಯಿ ಸಾಕಾಗ್ತದೆ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಭಾನುವಾರ, ಗಂಟೆ ಸುಮಾರು ಒಂಬತ್ತು. ಇವತ್ತು ಮೂರನೇ ದಿನದ ಪೂಜೆ. ಇವತ್ತೊಂದಿನ ಪೂಜೆ ಮುಗಿಸ್ಕೊಂಡು ಬಂದರೆ ಆಯಿತು. <laughs> ರೆಡಿಯಾಗಿದ್ದೀನಿ. ಇವತ್ತೊಂದು ಸಿಂಪಲ್ ಸೀರೆ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ದೇವ್ರ ಪೂಜೆ ಕೂಡ ಆಗಿದೆ, ಹಾಗೆ ತಿಂಡಿ ಕೂಡ ತಿಂದಿದ್ದಾಗಿದೆ. ತಿಂಡಿ ದೋಸೆ ಏನಲ್ಲ, ಇವತ್ತು ಅವಲಕ್ಕಿ ಮಾಡಿದ್ದೆ. ಅಂದರೆ ಮುಸ್ರಿ ತಿನ್ಕೊಂಡು ಹೋಗ್ಬಾರ್ದು ಅಂತ ಮೂರು ದಿನನೂ ದೋಸೆ ಏನು ಮಾಡಲಿಲ್ಲ ನಾನು. ಇವತ್ತು ಭಾನುವಾರದ ಪೂಜೆ, ಹಾಗೆ ನಾನ್ ವೆಜ್ ಏನು ತಿನ್ನೋ ಹಾಗಿಲ್ಲ ಇವತ್ತಿನ ದಿನ ಅಲ್ವಾ ರೀ, ಭಾನುವಾರ ಹತ್ರನೂ.
ಹ್ಞೂ.
ಏನಕ್ಕೆ ಅಂತಂದರೆ ಪೂಜೆಗೆ ಹೋಗಿರ್ತೀವಿ ಅಲ್ವಾ, ಹಾಗಾಗಿ. ಹೊರಡುವಾ?
ಹ್ಞೂ. ಟೈಮ್ ಆಯ್ತು.
ಫುಲ್ ಮೋಡದ ವಾತಾವರಣ, ಇನ್ನೇನು ಮಳೆ ಬರೋ ಥರ ಇದೆ. ನಾವು ಹೋಗಿ ಬರುವಷ್ಟರಲ್ಲಿ ಮಳೆ ಸಿಕ್ಕಿಲ್ಲ ಅಂದರೆ ಸಾಕು, ಫುಲ್ ಕತ್ಲಾಗಿದೆ. ನಮ್ಮ ರಾಘವೇಂದ್ರ ಸಂತೋಷ ಇಬ್ಬರೂ ತಿರುಗಾಟಕ್ಕೆ ಹೋಗಿದ್ದಾರೆ ಈ ಮಳೆನಲ್ಲಿ. ಫುಲ್ ಮೋಡದ ವಾತಾವರಣ. ನಮ್ಮ ಕಡೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಇವಾಗಲೇ ಮಳೆ ಬಿದ್ದಿರೋದ್ರಿಂದ ನಮ್ಮ ಮನೆಯಲ್ಲಿ ಸ್ವಲ್ಪ ನಮಗೆ ಥರ ತಣ್ಣಗಿದೆ ವಾತಾವರಣ ಅಂತ ಅನಿಸ್ತದೆ. ಅಂದರೆ ಮನೆ ಒಳಗಡೆ ವಿಪರೀತ ಸೆಕೆ ಆಗಿತ್ತಲ್ವ, ಸ್ವಲ್ಪ ತಂಪು ಅಂತ ಅನಿಸ್ತದೆ. ಇನ್ನು ಮಳೆ ಬಂದಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತಂದರೆ ನಮ್ಮ ಮನೆಯಲ್ಲಿ ಇರೋದಕ್ಕಾಗ್ತಾ ಇರಲಿಲ್ಲ. ನನಗಂತೂ ಸುಸ್ತೇ ಆಗೋಗಿತ್ತು, ಹೇಗಪ್ಪ ಇರೋದು ಅನ್ನೋ ಥರ ಅನಿಸ್ತಾ ಇತ್ತು. ಪ್ರತಿದಿನ ನಮ್ಮ ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ, ಹೇಗಿರೋದು ಹೇಗಿರೋದು ಈ ಸೆಕೆನಲ್ಲಿ ಅಂತ. ಹೊರಡ್ವಾ?
ಹ್ಞೂ.
ಹೆಂಗಿತ್ತು ಮಳೆ?
ಸೂಪರ್ ಕೂಲ್.
ಮಳೆ ಸಿಕ್ತಲ್ಲ?
ಹಾಂ.
ಮಳೆ ಸಿಗ್ತಿರ್ಲಿಲ್ಲ. ಹೂವು ಅಂಗಡಿ ಇಲ್ಲೇ ಓಪನ್ ಇತ್ತು, ಹೂವು ಅಂಗಡಿಲಿ ಓಪನ್ ಇರಲಿಲ್ಲ. ಅವಾಗ ಮಳೆ ಸಿಕ್ತು. ಭಟ್ಕಳ ಸರ್ಕಲ್ಗೆ ಹೋಗ್ತಾರೆ, ಇಲ್ಲೇ ಓಪನ್ ಇದ್ರು ಇಲ್ಲೇ ತಗೊಂಡು ಇಲ್ಲೇ ಬಂದ್ರು. ಇವತ್ತು ಭಾನುವಾರ ಅಂತ ಓಪನ್ ಮಾಡ್ತಿದ್ರು ಅಲ್ಲ.
ಹ್ಞೂ.
ಇವತ್ತು ಮದುವೆ ಅದೇ ಈ ಹಾಲಲ್ಲಿ. ಇಲ್ಲೇ ಊಟ ಮಾಡ್ಕೊಂಡು ಹೋಗುವ, ಇಲ್ಲೇ ಊಟ ಮಾಡ್ಕೊಂಡು ಹೋಗುವ.
ಹ್ಞೂ. ಹ್ಞೂ.
ಸರಿ.
ಕಂಟಿನ್ಯೂ ಮೂರ್ ದಿನ ಮೂರ್ ಪೂಜೆ ಮಾಡ್ಸೋದಿತ್ತು. ವಿಶೇಷ ಪೂಜೆ ಮಾಡೋದಕ್ಕೆಲ್ಲ ಹೊರಗಡೆಯಿಂದ ಭಟ್ರು ಬರ್ತಾರೆ. ಆ ತುಂಬಾ ಚಂದ ಪೂಜೆ ಮಾಡ್ಕೊಟ್ರು. ಮನ್ಸಿಗೆ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ದೇವ್ರು ನಮ್ಮ ಆಸೆ ಆಕಾಂಕ್ಷೆ ಎಲ್ಲ ಆದಷ್ಟು ಬೇಗನೆ ಈಡೇರ್ಸ್ಲಿ ಅಂತ ನಾನು ಕೂಡ ದೇವ್ರಲ್ಲಿ ಕೇಳ್ಕೊಂಡು ಇಲ್ಲಿಂದ ಹೊರಟೆ. ಇಲ್ಲಿ ಅಮ್ಮನವ್ರ ಮನೆ ಇದೆ ಪಕ್ಕದಲ್ಲೇನೆ, ಇಲ್ಲಿನೂ ಕೈ ಮುಗ್ದು ಕಾಣಿಕೆ ಹಾಕಿ ಹೋಗುವ ಅಂತ. ಪ್ರತಿದಿನ ನನ್ ಪೂಜೆ ಮುಗಿತಾ ಇದ್ದ ಹಾಗ್ಲೇ ದೇವರಿಗೆ ಉಡಿ ತುಂಬಿದ್ದೆ. ಮೂರು ದಿನನೂ ಉಡಿ ತುಂಬಿಟ್ ಬಂದೆ. ಇಲ್ಲಿ ಉಡಿ ತುಂಬೋದಕ್ಕೆ ಭಟ್ರು ಯಾರು ಕೂಡ ಇರ್ಲಿಲ್ಲ, ಕಾಣಿಕೆ ಹಾಕ್ಬಿಟ್ಟು ಕೈ ಮುಗ್ದಿದ್ದಾಯ್ತು.
ಎಂತ?
ಫೋಟೋ ಚಂದ ಅಲ್ಲ?
ಹ್ಮ್. ಇದ್ರ ಸಂತಿಗೆ ಫೈಟಿಂಗ್ ಮಾಡೋದು. ಆಯಿ ಹತ್ರ ಒಂದು ಲೋಟ ತಕೊಂಡಿ, ಲೋಟ ತಕೊ ಬನ್ನಿ ಅಂತ ಕರೆದ್ರೆ ಹಂಗೆ ಬಂದಿರಿ.
ಕೇಳುದಿಲ್ಲ ಅಲ್ಲಿ.
ಹಾಯ್.
ಒಂದು ಲೋಟ ಕೊಡು.
ನಿನ್ನೆ ತೆಂಗಿನಕಾಯಿ ತೆಗಿಯೋದಕ್ ಬಂದಿದ್ರಲ್ವಾ, ಆ ಎಳ್ನೀರನ್ನ ತೆಗ್ದಿದ್ರು. ನಿನ್ನೆ ಕುಡಿಯೋದಕ್ಕಾಗಿರ್ಲಿಲ್ಲ. ತೆಂಗಿನಕಾಯಿ ಆರ್ಸುವಷ್ಟ್ರಲ್ಲೇ ಒಂದ್ ಗಂಟೆ ಆಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಎಳ್ನೀರೆಲ್ಲ ಕುಡ್ದಿದ್ದಾಯ್ತು. ಇನ್ನ ಒಂದಿದೆ, ನಾಳೆ ಕುಡಿಬೇಕು. ಈ ಹಸಿ ಮಡ್ಲನ್ನ ತೆಗ್ದಿದ್ರು. ಆ ತೆಂಗಿನ ಹಿಡಿ ಮಾಡ್ತೀವಿ ನಮ್ ಕಡೆ, ಈ ತರ ಕ್ಲೀನ್ ಮಾಡ್ಬಿಟ್ಟು. ನಾನು ಆ ಹಿಡಿ ಮಾಡೋದಕ್ಕೆ ಈ ತರ ಆ ಚಾಕು ಸಹಾಯದಿಂದ ಅದನ್ನ ತೆಗಿತಾ ಇದ್ದೀನಿ. ಕೆಳಗಡೆ ಮಾವ ಅವರು ಮತ್ತೆ ಆಯಿ ಇಬ್ರುನು ಸೇರ್ಕೊಂಡು ಅಲ್ಲಿನೂ ಕ್ಲೀನ್ ಮಾಡ್ತಾ ಇದ್ರು. ನಾನು ಇಲ್ಲಿ ಕುಂತ್ಕೊಂಡಿದ್ದೆ, ಮುಂಚೆನೆ ನಾನ್ ಕುಂತ್ ಬಿಟ್ಟಿದ್ದೆ ಇಲ್ಲಿ. ಇವಿಷ್ಟ್ ಕೆಲ್ಸ ಆಗ್ತಾ ಇದ್ದ ಹಾಗ್ಲೇನೆ ಇನ್ನ ಸ್ವಲ್ಪ ಉಳೀತು, ನಾಳೆ ಮಾಡಿದ್ರೆ ಆಯ್ತು ಅಂತ ಸುಮ್ನೆ ಅದೇ. ಯಾಕೆಂತಂದ್ರೆ ಕತ್ಲೆ ಬೇರೆ ಆಗ್ತಾ ಇತ್ತು. ಅಷ್ಟ್ರಲ್ಲಿ ವಿಜಯತೆ ನನ್ಗೆ ಕರೀತಾ ಇದ್ರು, ಒಂದ್ ಬ್ಲೌಸ್ ಇದೆ ಸ್ವಲ್ಪ ಕೈ ಹೊಲಿಗೆ ಮಾಡ್ಕೊಡ್ತೀಯಾ, ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ವಿಜಯತೆ ಮನೆ ಹತ್ರ ಕುಂತಿದೀನಿ. ಅತ್ ವಿಜಯತೆ ಹತ್ರ ಬ್ಲೌಸ್ ಅನ್ನ ತಂದ್ಬಿಟ್ಟು ಕೈ ಹೊಲಿಗೆ ಮಾಡ್ಕೊಡುವ ಅಂತ. ಆಂಟಿ ಏನೋ ಸ್ಟೋರಿ ಹೇಳ್ತಾ ಇದ್ರು, ಹಾಗೆ ಅಲ್ಲೇ ಕೇಳ್ಕೊಂಡು ಹೊರಗಡೆ ಲೈಟ್ ಆನ್ ಮಾಡ್ತೀನಿ ಆಯ್ತಾ, ನಂತರ ಕೊಡ್ತೀನಿ ಬ್ಲೌಸ್ ಅನ್ನ ಅಂತ ಹೇಳಿದ್ರು. ಸರಿ ಅಂತ ಅಲ್ಲೇ ಕೂತ್ಕೊಂಡು ಬ್ಲೌಸ್ ಅನ್ನ ತಗೊಂಡು ಮನೆಗ್ ಬಂದೆ. ಇವತ್ತು ಆ ರಾಘವೇಂದ್ರ ಮತ್ತೆ ಸಂತೋಷ ಇಬ್ರುನು ಇರ್ಲಿಲ್ಲ, ಹೊರ್ಗಡೆ ಹೋಗಿದ್ರು. ಅಮ್ ವಿಜಯತೆ ಬ್ಲೌಸ್ ಕೊಟ್ರಲ್ವಾ, ನನ್ ಬ್ಲೌಸ್ ಡಿಸೈನ್ ನೋಡ್ತಾ ಇದ್ದೆ, ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ಒಂದು ಫ್ಯಾನ್ಸಿ ಸೀರೆಗೆ ವಿಜಯತೆ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿರುವಂತದ್ದು ನನ್ಗೆ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ನಾನು ಕೂಡ ಒಂದು ಫ್ಯಾನ್ಸಿ ಸೀರೆ ತಗೊಂಡು ಬ್ಯಾಕ್ ನೆಕ್ ಅದೇ ತರ ಸ್ಟಿಚ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀನಿ. ರಾಘವೇಂದ್ರ ಸಂತೋಷ ಇಬ್ರು ಹೊರಗಡೆ ಹೋಗಿದ್ರು ಅಂತ ಆವಾಗ್ಲೇ ಹೇಳ್ದೆ ಅಲ್ವಾ ನಾನು. ಇಬ್ರುನು ಇವಾಗ ಬಿರಿಯಾನಿ ತಿಂತಾ ಇದ್ದಾರೆ. ಬೆಳಿಗ್ಗೆ ಎಂಟ್ ಗಂಟೆಗೆನೆ ಮನೆಯಿಂದ ಹೊರಟಿದ್ರು. ಕುಂದಾಪುರ ರೂಟ್ ಅಲ್ಲಿ ಇವತ್ತು ಅವರ ಟ್ರಿಪ್ ಆಗಿತ್ತು. ಸುತ್ತಾಡಿ ಸುತ್ತಾಡಿ ಸಾಕಾಗಿ ಸಂಜೆ ಬರ್ತಾ ಅವರು ಬಿರಿಯಾನಿ ತಿನ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆ ವಿಡಿಯೋ ಕಾಲ್ ಮಾಡಿದ್ರು. ನಾನು ಹೇಳ್ತಾ ಇದ್ದೆ ನಮ್ಗೆಲ್ಲ ಆಸೆ ಆಗ್ಲಿ ಅಂತ ತೋರಿಸ್ತಾ ಇದ್ದೀರಾ ಬಿರಿಯಾನಿ ತಿನ್ನೋದು ಅಂತ. ನಾನಿಲ್ಲಿ ನಮ್ಮನೆಯವ್ರ ಫೋನಲ್ಲಿ ಮಾತಾಡ್ತಾ ಇದ್ರಲ್ವಾ, ನಾನು ಕೂಡ ಒಂದೊಂದು ಕಮೆಂಟ್ ಪಾಸ್ ಮಾಡ್ತಾ ಬ್ಲೌಸಿಗೆ ಹುಕ ಕಾಚೆಲ್ಲ ಮಾಡ್ದೆ. ಹಾಗೆ ಆಂಟಿಗೆ ಬ್ಲೌಸ್ ಅನ್ನ ಕೊಡ್ತಾ ಇದ್ದೆ. ಅಷ್ಟ್ರಲ್ಲಿ ಆಂಟಿ ಮಾವಿನ ಹಣ್ಣು ಕೊಡ್ತೀನಿ ಬಾ ಅಂತ ಹೇಳಿದ್ರು. ಬೇಡ ಆಂಟಿ ಅಂತಂದ್ರು ಕೇಳಲಿಲ್ಲ, ಬಾ ಬಾ ಅಂತ ಹೇಳಿದ್ರು. ಸರಿ ಅಂತ ಮಾವಿನ ಹಣ್ಣು ತಗೊಂಡು ಬಂದಿದ್ದಾಯ್ತು. ಇವತ್ತು ಭಾನುವಾರ ಅಲ್ವಾ, ಹಾಗಾಗಿ ಸರಿಗಮಪ ನೋಡ್ತಾ ಕುಂತಿದ್ದೆ. ಇವಾಗ ವೀಕೆಂಡ್ ಅಲ್ಲೂ ಕೂಡ ಧಾರಾವಾಹಿ ಹಾಕ್ತಾರೆ ಕಲರ್ಸ್ ಕನ್ನಡದಲ್ಲಿ. ನಾನ್ ನಿನಗಾಗಿ ಧಾರಾವಾಹಿ ನೋಡ್ತೀನಿ. ಹಾಗೆ ಇತ್ತೀಚೆಗೆ ಒಂದು ಸೀರಿಯಲ್ ಆಗಿದ್ದಲ್ವಾ ಭಾರ್ಗವಿ ಎಲ್ ಎಲ್ ಬಿ, ಅದು ಕೂಡ ಕುತ್ಕೊಂಡ್ ನೋಡ್ತೀನಿ. ನನ್ಗೆ ಅಂದ್ರೆ ಟೈಮ್ ಪಾಸ್ ಆಗ್ಬೇಕಲ್ವಾ ಸಂಜೆ. ನಮ್ಮನೆಯವ್ರು ಹೊರಗಡೆ ಹೋಗಿದ್ರು, ಹೂವ ಎಲ್ಲ ತಗೊಂಡ್ ಬಂದ್ರು. ಹಾಗೆ ಟ್ರೈಪೋಡ್ ಎಲ್ಲ ಬಾವ ಅವ್ರ ಅಂಗಡಿನಲ್ಲಿ ಇತ್ತು. ಅಗಾರ್ ಅವ್ರ ಕ್ಲೀನಿಂಗ್ ಪ್ರಾಡಕ್ಟ್ ಎಲ್ಲಾನು ಅದನ್ನೆಲ್ಲ ತಗೊಂಡ್ ಬಂದ್ರು. ತಗೊಂಡ್ ಬರ್ತಾ ನಿನ್ ಗಿಫ್ಟ್ ತಂದಿದೀನಿ ಅಂತ ಹೇಳ್ತಾ ಇದ್ರು. ಅಂದ್ರೆ ವಾಯ್ಸ್ ಇರೋದಕ್ಕಾಗ್ಲಿಲ್ಲ, ನಾನ್ ಧಾರಾವಾಹಿ ನೋಡ್ತಾ ಇದ್ದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.